ಸ್ಥಿತಮಸ್ತು. ಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು.
ವಿಘ್ನ ವಿನಾಶಕ ಬಾಪ್ರಮಥನಾಯಕ, ವಿಘ್ನ ವಿನಾಶಕ ಬಾಪ್ರಮಥನಾಯಕ, ಗಜರಾಜಮಸ್ತಕ ವರದಾಯಕ, ಗಜರಾಜಮಸ್ತಕ ವರದಾಯಕ, ನಾಯಕ, ವಿಘ್ನ ವಿನಾಶಕ ಬುದ್ಧಿಪ್ರದಾಯಕ ಸುರ ಸಿದ್ಧಿವಿನಾಯಕ ಜೀ ನಮಿಸುವೆ ಏಕದಂತನೇ ನಿನ್ನ ಶುಭಕಾರಿ.
ನಮ್ಮ ತಂದೆ ತಾಯಿ ಮತ್ತು ತಾತ ಆಗಿರೋದ್ರಿಂದ, ಡಾಕ್ಟರ್ ಆಗಿರೋದ್ರಿಂದ ಅದೊಂದು ಮನಸ್ಸಲ್ಲಿತ್ತು. ಮತ್ತು ನಮ್ಮ ತಾಯಿಯವರು ಬಹಳ ದೊಡ್ಡ ಹೃದಯ ಇದ್ದು ಸಾರ್ವಜನಿಕರಿಗೂ ಎಲ್ಲರಿಗೂ ಸಹಾಯ ಮಾಡಿಕೊಂಡೇ ಬರ್ತಾಯಿದ್ರು. ನಮ್ಮ ತಂದೆ ತಾಯಿ ಇಬ್ಬರೂ. ನಮ್ಮ ತಂದೆ ಈ ಟ್ರಸ್ಟನ್ನು ನಮ್ಮ ತಾಯಿ ಹೆಸರಲ್ಲಿ ಮಾಡಿದರು. ಅದರಲ್ಲಿ ಒಂದು ಹದಿನಾಲ್ಕು ವರ್ಷದ ಹಿಂದೆ ಒಂದು ಪರಿಕ್ರಮ ಅನ್ನೋ ದೊಡ್ಡ ಸಂಸ್ಥೆಯ ಜೊತೆ ಒಂದು ಸ್ಕೂಲ್ ಮಾಡಿದ್ವಿ. ಅದು ಇವಾಗಲೂ ನಡೀತಾ ಇದೆ. ಮಿಂಟೋ ಹಾಸ್ಪಿಟಲಲ್ಲಿ ಸೂಪರಿಂಟೆಂಡೆಂಟ್ ಆಗಿ ಸರ್ಜನ್ ಆಗಿದ್ದರು. ಸೊ ಅದಕ್ಕೆ ಅದನ್ನು ಗುರಿ ಇಟ್ಕೊಂಡು ನಾನು ಇದನ್ನು ಡೆವಲಪ್ ಮಾಡಿಕೊಟ್ಟಿದ್ದೀನಿ. ಎಲ್ಲರಿಗೂ ಸಹಾಯ ಮಾಡಬೇಕು, ಪರ್ಟಿಕ್ಯುಲರ್ಲಿ ರೂರಲ್ನವ್ರಿಗೆ. ಅವರಿಗೆ ಕಣ್ಣಿನ ದೃಷ್ಟಿಯನ್ನು ಕಮ್ಮಿ ಆಗಿರೋದನ್ನು ಸರಿಪಡಿಸಿ ಅವ್ರನ್ನ ವಾಪಸ್ ಕಳಿಸ್ಬೇಕು ಅಂಥೇಳಿ ಒಂದು ಕ್ಯಾಂಪ್ ಸೆಕ್ಷನ್ ಅಂತ ನಾವು ಮಾಡಿದ್ದೀವಿ.
ಎಲ್ಲರ ತಮ್ಮೆಲ್ಲರ ಅನುಗ್ರಹ, ತಮ್ಮೆಲ್ಲರ ಆಶೀರ್ವಾದ, ಸ್ವಾಮಿಗಳ ಆಶೀರ್ವಾದ, ಎಲ್ಲರ ಆಶೀರ್ವಾದವನ್ನು ಬೇಡ್ತಾ ನಾನು ಕೇಳ್ಕೊತೀನಿ. ನಮಗೆಲ್ಲ ಶಕ್ತಿ ಕೊಡಿ.
ಶ್ರೀ ಗುರುಭ್ಯೋ ನಮಃ. ಕಾರ್ಯಕ್ರಮದ ಶೈಲೇಂದ್ರ ಇಂತಹ ಒಂದು ಅದ್ಭುತವಾದಂತಹ ಒಂದು ಕಾರ್ಯ ಸಂಯೋಜನೆಯನ್ನ ಮಾಡಿದ್ದಾರೆ. ಮೊಟ್ಟ ಮೊದಲನೆಯದಾಗಿ ಬೆಂಗಳೂರು ದಕ್ಷಿಣದಲ್ಲಿ ಜಯನಗರದ ಭಾಗದಲ್ಲಿ ವೈದ್ಯಕೀಯ ಸೇವೆಗಳು ಹಾಗೂ ಅತ್ಯಂತ ಬುದ್ಧಿವಂತ ನಿಷ್ಣಾತ ವ್ಯಕ್ತಿಗಳು ನೆಲೆಸಿರುವಂತಹ ಈ ಜಾಗ ಒಂದು ಸುವ್ಯವಸ್ಥಿತವಾದಂತಹ ವಿಶಾಲವಾದಂತಹ ಬಹಳ ಸೋಜಿಗದ ಒಂದು ಕಾಂಬಿನೇಷನ್. ಒಂದು ಬ್ರಾಹ್ಮಣತ್ವ, ಇನ್ನೊಂದು ಆ, ರಾಜಸ್ವ, ಮತ್ತೊಂದು ವೈಶ್ಯ, ಇದೆಲ್ಲದರ ಒಂದು ಸಮ್ಮಿಳಿತವಾಗಿ ಒಂದು ಹೊಸ ಒಂದು ರೂಪವನ್ನ ಈ ಆಸ್ಪತ್ರೆಯ ಮೂಲಕ ಸಮಾಜದ ಹಿತವನ್ನ ಕಾಯ್ದುಕೊಳ್ಳೋದಕ್ಕೆ ಸೇವೆಯ ಮೂಲಕ ಮಾಡ್ತಾ ಇರೋ.
Yeah, the world is getting.
ನನಗೆ ನಾನು
I
I thought you were having it for some reason.
I
ಹೊರಗಡೆ ನೀವು ಬನ್ನಿ. They take one photo also.
ಅಲ್ಲಿ ಇಡ್ತೀನಿ.
<laughs>
ಆದರೆ ಕೆಲವೇ ಕೆಲವು ಹೃದಯವಂತರು ಇರ್ತಾರೆ. ಅಂತಹ ಕೆಲವರಲ್ಲಿ ನಾವು ಇವತ್ತು ನಮ್ಮ ಸರ್ದೇವ್ ಆಸ್ಪತ್ರೆಯ ಮೂಲಕ ಶೈಲೇಂದ್ರ ಮತ್ತು ಅವರ ತಂಡ ಇವರನ್ನ ನೋಡ್ತಾ ಇರುವಂಥದ್ದು ಮನಸ್ಸಿಗೆ ಬಹಳ ಬಹಳ ತೃಪ್ತಿಯನ್ನು ಕೊಡುತ್ತೆ. ಇದು ಸಹ ಒಂದು ಪರಮ ಪವಿತ್ರವಾದಂತಹ ಜೊತೆಗೆ ಉತ್ತಮ ಮಟ್ಟದ ಸೇವಾ ಕಾರ್ಯವನ್ನ ಆರಂಭಿಸಿರುವಂತಹ ಈ ಒಂದು ಕಾರ್ಯ ನಿಜಕ್ಕೂ ನನಗೆ ಬಹಳ ಬಹಳ ತೃಪ್ತಿಯನ್ನು ಕೊಡ್ತದೆ. They alone live who live for others. ಯಾರು ಇತರರಿಗೋಸ್ಕರ ಬದುಕುತ್ತಾರೋ ಅವರೇ ನಿಜವಾಗಿ ಬದುಕಿರೋದು. ಅಂತಹ ಕೆಲವೇ ಕೆಲವು ಮಂದಿಯಲ್ಲಿ ನಾವು ಶೈಲೇಂದ್ರ ಮತ್ತು ಅವರ ಪರಿವಾರದವರು, ಇದು ಇವರ ಒಂದು ಉತ್ತಮವಾದಂತಹ ಒಂದು ಕರ್ಮ ಯೋಗ ಅಂತ ಸಂಪೂರ್ಣವಾದಂತಹ ನಿಸ್ವಾರ್ಥತೆ ಇರಬೇಕು. Just do it and forget it. ಕೆಲವಾರು ಸೇವಾ ಕ್ಷೇತ್ರಗಳಿವೆ, ಅದರಲ್ಲೂ ವೈದ್ಯಕೀಯ ಸೇವಾ ಕ್ಷೇತ್ರಕ್ಕೆ ಈ ಒಂದು ಸರ್ದೇವ್ ಈ ನೇತ್ರಾಲಯ ಅಥವಾ ನೇತ್ರ ಸೇವಾ ಚಿಕಿತ್ಸಾ ಕೇಂದ್ರ ಇದೆಯಲ್ಲ, ಇದು ಎಲ್ಲರಿಗೂ, ಇತರ ಸೇವಾ ಸಂಸ್ಥೆಗಳಿಗೆ, ಇತರ ಸಂಸ್ಥೆಗಳಿಗೆ, ಇತರ ಶ್ರೇಷ್ಠ ವ್ಯಕ್ತಿಗಳಿಗೆ ಒಂದು ಮಾದರಿಯಾಗಿ ಬೆಳೀಲಿ ಅಂತ ನಾನು ಶ್ರೀರಾಮಕೃಷ್ಣರು, ಶ್ರೀಮಾತೆ ಶಾರದಾದೇವಿಯವರು ಹಾಗೂ ಸ್ವಾಮಿ ವಿವೇಕಾನಂದರನ್ನ ವಿಶೇಷವಾಗಿ ಪ್ರಾರ್ಥಿಸಿಕೊಂಡು ಈ ಸಂಸ್ಥೆಯ ಮೇಲೆ ಆ ದಿವ್ಯತ್ರಯರ ಕೃಪಾಶೀರ್ವಾದ ಇರಲಿ ಅಂತ ನಾನು ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ವಿವೇಕಾನಂದರ ಸೇವೆಗೆ ಅದೆಷ್ಟು ಮಹ ಈ ಒಂದು ಹೇಳ್ತೇನೆ. ವಿವೇಕಾನಂದರು ಜೀವಿತ ಇದ್ದಾಗಲೇ ವಿವೇಕಾನಂದರು ಇದ್ದಾಗಲೇ ಒಂದು ಆಸ್ಪತ್ರೆ ಪ್ರಾರಂಭ ಮಾಡಿದ್ರು. ಕಾಶಿಯಲ್ಲಿ ಆಸ್ಪತ್ರೆ ಪ್ರಾರಂಭ ಮಾಡಿದ್ರು.
ಈ ಒಂದು ಸುಂದರ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ದೇವದಾಸರು ನೆನಪಾಗ್ತಾ ಇದೆ. ಇನ್ನೊಂದು ಆರೋಗ್ಯ, ಆ ಎರಡೂ ರೀತಿಯ ಒಂದು ಜವಾಬ್ದಾರಿಯನ್ನ ಅವರ ಕುಟುಂಬದವರು ವಹಿಸಿಕೊಂಡಿದ್ದಾರೆ. ಒಂದು ಒಳ್ಳೆಯ ಶಾಲೆಯನ್ನ ನಡೆಸ್ತಾ ಇದ್ದಾರೆ. ಇವಾಗ ಈ ಒಂದು ಸುಸಜ್ಜಿತ ಆಸ್ಪತ್ರೆಯನ್ನ ಕಟ್ಟಿದ್ದಾರೆ. ಅದರಲ್ಲಿ ಗ್ರಾಮಾಂತರ ಪ್ರದೇಶದ ಜನರ ರೋಗಿಗಳಿಗೆ ಮತ್ತು ಬಡವರಿಗಾಗಿ ಬೇರೆಯೇ ಒಂದು ಜಾಗವನ್ನು ಸೀಮಿತ ಮಾಡಿದ್ದಾರೆ. ಬಹಳ ದೊಡ್ಡ ಮಾನವೀಯತೆಯ ಕರ್ತವ್ಯ ಅಂತ ನಾನು ಇದನ್ನು ತಿಳ್ಕೊಂಡಿದ್ದೇನೆ. ಅದಕ್ಕೆ ಅವರನ್ನು ನಾನು ಅಭಿನಂದಿಸ್ತಾ ಇದ್ದೇನೆ. ಸುಂದರವಾದ ಆಸ್ಪತ್ರೆ, ಈ ರೋಗಿಯ ರೋಗ ನಿವಾರಣೆ ಮಾಡುವುದು ನನ್ನ ಕರ್ತವ್ಯ ಅನ್ನುವ ಒಂದು ವಿಚಾರ ಆತನಲ್ಲಿದ್ದರೆ ಈ ಒಂದು ಸಮಾಜದಲ್ಲಿ ಬಹಳಷ್ಟು ದೊಡ್ಡ ಒಂದು ಸಮಾಜ ಸೇವೆ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದನ್ನು ಖಂಡಿತವಾಗಿಯೂ ಈ ಆಸ್ಪತ್ರೆಯನ್ನು ಜವಾಬ್ದಾರಿಯನ್ನು ನಿರ್ವಹಿಸುವವರು ಪೂರೈಸ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇದು ಒಂದು ಬಹಳ ಉತ್ತಮವಾದ ಕೆಲಸ. ಅದಕ್ಕೆ ನಾನು ಈ ವೇದಾಸ್ ಕುಟುಂಬವನ್ನು ಅಭಿನಂದಿಸ್ತಾ ಇದ್ದೇನೆ. ಮತ್ತು ಈ ಒಂದು ಆಸ್ಪತ್ರೆಗೆ, ಅವರ ಇತರ ಕೆಲಸಗಳಿಗೆ ಶುಭ ಕೋರ್ತಾ ನನ್ನ ಮಾತಿಗೆ.
In a great, great way. And their commitment to society, doing more uh, community work. ಇಷ್ಟು ಚೆನ್ನಾಗಿ ತಾವೇ without any assistance coming up on stage and again creating positivity and uh, wishing all the mothers happy Women's Day today. You all should do too. Of course, again, another area of commitment and positivity comes from Doctor Annarao, uh, who is, uh, you all must have heard about the Madhusudan uh, Medical College in uh, Chikballapur area, where they have uh, pledged to give free uh, medical seats to all those who commit to
N G O ಜೊತೆ ಪರಿಕ್ರಮ ಹ್ಯುಮ್ಯಾನಿಟಿ ಫೌಂಡೇಶನ್ ಅಂತ ಪ್ರಸಿದ್ಧವಾದ ಒಂದು ಸಂಸ್ಥೆ ಜೊತೆ ನಾವು ಅದನ್ನು ಸೇರಿಕೊಂಡು ಇಲ್ಲಿ ಸುಮಾರು ಒಂದು ಹದಿನಾಲ್ಕು ವರ್ಷದಿಂದ ಬಡವರಿಗೆ, ಬಡ ಮಕ್ಕಳಿಗೆ ವಿದ್ಯೆಯನ್ನು ಕೊಡ್ತಾ ಇದ್ದೀವಿ. ಅದು ಎಲ್ಲ ಇಂಗ್ಲೀಷ್ ಮೀಡಿಯಂನಲ್ಲಿ ಸಿ ಬಿ ಎಸ್ ಸಿ ಪೋರ್ಷನ್ನಲ್ಲಿ ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ಕಣ್ಣಾಸ್ಪತ್ರೆ ಮಾಡೋಣ ಅಂತ ಒಂದು ಮನಸ್ಸು ಬಂತು, ನಮ್ಮ ತಾತ ಅವರ ಕಾರಣದಿಂದಾನೇ ಇರ್ಬೋದು. ಅದಕ್ಕೆ ಒಂದು ಪ್ರಯತ್ನ ಬಿದ್ದು ಎಲ್ಲರೂ ಸೇರಿ ಈ ಸಂಸ್ಥೆಯನ್ನು ಮಾಡಿದ್ದೀವಿ. ಬಹಳಷ್ಟು ಸಹಕಾರ ನಮ್ಮ ಜ್ಯೋತಿಯವರು, ರಮಾದೇವಿಯವರು ಎನ್ಕರೇಜ್ ಮಾಡಿ ಎಲ್ಲ ಇದನ್ನು ಈ ಸಂಸ್ಥೆನ ಇವತ್ತು ಬಿಡುಗಡೆ ಮಾಡಿದ್ದೀವಿ. ಮುಖ್ಯವಾಗಿ ಇದರಲ್ಲಿ ನಾವು ಕ್ಯಾಂಪ್ ಅನ್ನೋ ಒಂದು ಫೆಸಿಲಿಟಿಯನ್ನು ಮಾಡಿದ್ದೀವಿ. ಸುಮಾರು ಒಂದು ಮೂವತ್ತು ಜನಕ್ಕೆ ಬಂದು ಇಲ್ಲಿ ಇಳ್ಕೊಂಡು ಆ ಕಣ್ಣನ್ನ ದೃಷ್ಟಿಯನ್ನು ಸರಿಪಡಿಸ್ಕೊಂಡು ವಾಪಸ್ ಅವರು ಹಳ್ಳಿಗೆ ಹೋಗುವಂಥ ಒಂದು ಸಹಾಯದ ಒಂದು ಮಾಡಿದ್ದೀವಿ. ಅದನ್ನು ಎಲ್ಲರೂ ಉಪಯೋಗಿಸ್ಕೊಂಡು ಮಾಡೋಣ, ಮುಂದಕ್ಕೆ ಬರಬೇಕು ಅಂತೇಳಿ ನಾವೆಲ್ಲರನ್ನೂ ಸಹಾಯನೂ ಕೇಳ್ಕೊತೀವಿ, ಅವರ ಆಶೀರ್ವಾದಗಳನ್ನು ಕೇಳ್ಕೊತೀವಿ. ಇವತ್ತೆಲ್ಲ ಸಹಕಾರ ಗುರುಗಳಿದೆ, ಅವರ ಆಶೀರ್ವಾದಗಳೆಲ್ಲ ಇದೆ, ಜನಗಳ ಆಶೀರ್ವಾದ ಇದೆ, ದೇವರ ಆಶೀರ್ವಾದ ಇದೆ, ತಂದೆ ತಾಯಿ ಆಶೀರ್ವಾದ ಇದೆ, ಎಲ್ಲರ ಸಹಕಾರ ಇದೆ. ನಮ್ಮ ಸರ್ಕಾರ ನಮ್ಮ ನಂಬಿಕೆ.
And service at a low cost to people who can afford. People who cannot afford, we will provide free service. The aim is uh, to serve the underprivileged people of society. We are grateful that we are able to do that. So we want to take this opportunity to thank you.
Thank you sir.
ಹೇಳಿ ಶೈಲೇಂದ್ರ ಅವರ ಕುಟುಂಬಕ್ಕೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಅಂಡ್ ಕಂಗ್ರ್ಯಾಚುಲೇಷನ್ಸ್ ಹೇಳೋಣ, ಆಲ್ the very best ಹೇಳೋಣ. Is a long ಖಂಡಿತ we have an opportunity to give a round of applause because I don't know, I mean like if we want ಶ್ರೀಯುತ ಪ್ರದೇಶದಲ್ಲಿ ತಮ್ಮದೇ ಆದಂತಹ ಕರುಣಾ ಟ್ರಸ್ಟ್ ನ ಮೂಲಕ ಎಪ್ಪತ್ತೆರಡು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಸ್ಥಾಪನೆ ಮಾಡ್ತಾರೆ. ಬದುಕನ್ನು ನಡೆಸೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ತುಂಬಾ ಪ್ರೀತಿಯಿಂದ ಅದನ್ನ ಸ್ವೀಕರಿಸ್ತಾರೆ. ಆದ್ರೆ ಸರಿ, ಬೆಳಗಾವಿ ಇನ್ನೂ ಹಲವು ಜಾಗಗಳಲ್ಲಿ ಕೆಲಸ ಮಾಡ್ತಾರೆ. ಜೊತೆ ಆದ್ರೆ ಈಗ ಪ್ರಸ್ತುತ ಅವರು ಮೆಡಿಕಲ್ ಎಜುಕೇಶನ್ ನ ನಿರ್ದೇಶಕರಾಗಿ ಕೆಲಸ ಮಾಡೋದು ಅಷ್ಟು ಮಾತ್ರ ಅಲ್ಲ, ಯಾರೇ ಬಡವರು ಹೋದ್ರು ಕೂಡ ಅವರೆಲ್ಲರಿಗೂ ಕೂಡ ತಮ್ಮ ಉದಾರವಾದಂತಹ ಸಹಕಾರವನ್ನು ಇದೆ. Thank you so much ma'am. ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ನಿಲುವುಗಳ ಜೊತೆಗೆ ಕೆಲಸ ಮಾಡ್ತಾ ಇರೋದು ಡಾಕ್ಟರ್ ಇಂದ ಈ ಸಂದರ್ಭದಲ್ಲಿ ವೇದಿಕೆ.
I want to thank all of you for your time. Thank you for coming, gracing this occasion, making it special, and contributing your valuable time here today. Thank you very much. And everybody here as well.